ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M G V analysis YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕುಂಭಮೇಳದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕುಂಭಮೇಳವು ಹಿಂದೂ ಧರ್ಮದವರು ಆಚರಿಸುವ ಸಾಮೂಹಿಕ ತೀರ್ಥಯಾತ್ರೆಯಾಗಿದ್ದು, ಇದು ಹಿಂದೂ ಧರ್ಮದ ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿದೆ. ಕುಂಭಮೇಳದ ಹಿನ್ನೆಲೆಗೆ ಹೋದರೆ, ದೇವಾನುದೇವತೆಗಳ ಕಾಲದಲ್ಲಿ ನಡೆದ ಸಮುದ್ರ ಮಂಥನದ ಕಥೆಯಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಸಮುದ್ರದಲ್ಲಿ ಅಮೃತಕ್ಕಾಗಿ ಹೋರಾಡುವ ಸಮಯದಲ್ಲಿ ಅಮೃತವನ್ನು ರಾಕ್ಷಸರು ಸ್ವಾಧೀನ ಮಾಡಿಕೊಳ್ಳುವುದನ್ನು ತಡೆಯಲು ಅಮೃತವು ಕುಂಭದೊಳಗೆ ಹೋಗುತ್ತದೆ ಎಂದು ಕೆಲವೊಂದು ಪುರಾಣಗಳು ಹೇಳುತ್ತವೆ. ಮತ್ತು ಕುಂಭದೊಳಗೆ ಬಂದ ಅಮೃತವನ್ನು ದೈವ ವೈದ್ಯನಾದ ಧನ್ವಂತರಿಯು ತೆಗೆದುಕೊಂಡು ಕುಂಭಮೇಳವನ್ನು ಆಚರಿಸುವ ನಾಲ್ಕು ಸ್ಥಳಗಳಲ್ಲಿ ನಿಲ್ಲುತ್ತಾನೆ ಎಂದು ಕೆಲವು ಪುರಾಣಗಳು ಹೇಳುತ್ತವೆ. ಕುಂಭಮೇಳವು ನಾಲ್ಕು ರೀತಿಯಲ್ಲಿ ಆಚರಿಸ್ ಆಚರಿಸಲ್ಪಡುತ್ತದೆ. ಮೊದಲನೆಯದು ಕುಂಭಮೇಳ, ಇದು ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಎರಡನೆಯದು ಅರ್ಧ ಕುಂಭಮೇಳ, ಇದು ಆರು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಇದನ್ನು ಹರಿದ್ವಾರ, ಪ್ರಯಾಗದಲ್ಲಿ ಆಚರಿಸಲಾಗುತ್ತದೆ. ಮೂರನೆಯದು ಪೂರ್ಣ ಕುಂಭಮೇಳ, ಇದನ್ನು ಹನ್ನೆರಡು ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತದೆ. ನಾಲ್ಕನೆಯದು ಮಹಾಕುಂಭಮೇಳ, ಇದನ್ನು ನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್ನಲ್ಲಿ ಆಚರಿಸಲಾಗುತ್ತದೆ. ಇದಿಷ್ಟು ಕುಂಭಮೇಳದ ಬಗೆಗಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.